Kannada ಚಿತ್ರರಂಗ ದಿನೇ ದಿನೇ ಕಳೆಗುಂದಿತ್ತಿದೆ. ಈ ಎಲ್ಲ ಆಗು ಹೋಗುಗಳ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ನಟರು, ನಿರ್ಮಾಪಕರು ಹಾಗೆ ಫಿಲ್ಮ್ ಚೇಂಬರ್ ಕಾರ್ಯದರ್ಶಿಗಳಾದ Karisubbu ಅವರು. ಅವ್ರನ್ನ ಮಾತಾಡ್ಸೋಣ. ಸರ್, ಗಂಧದ ಗುಡಿಯ ಘಮಲು ದಿನೇ ದಿನೇ ಕಮ್ಮಿ ಆಗ್ತಾ ಇದೆ ಅಂತ ಅನ್ಸುತ್ತೆ.
ಅದಕ್ಕೆ ಕಾರಣ ಪ್ರೇಕ್ಷಕರು ಇದ್ದಾರಮ್ಮ. ಬರೀ ನಿರ್ಮಾಪಕರು ಸಿನಿಮಾ ಮಾಡಿದ್ರೆ ಅಷ್ಟೇ ಸಾಲದು, ಅಷ್ಟೇ ಪ್ರೀತಿಯಿಂದ ಚಿತ್ರಮಂದಿರಕ್ಕೆ ಬಂದು ಚಿತ್ರಗಳನ್ನು ಮೊದಲು ಹೇಗೆ ಪ್ರೋತ್ಸಾಹ ನೀಡ್ತಾ ಇದ್ರೋ ಆ ರೀತಿ ಪ್ರೋತ್ಸಾಹ ನೀಡಿದರೆ ಗಂಧದ ಗುಡಿಯ ಘಮಲು ಅಂತ ನೀವೇನು ಹೇಳಿದ್ರಿ ಅದು ಇನ್ನೂ ಒಂದಷ್ಟು ದಿನ ಘಮಲನ್ನು ಪರಿಹರಿಸೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದರೆ ಆದಷ್ಟು ಬೇಗನೆ ಆ ಒಂದು ಅವನತಿ ದಾರಿ ಹತ್ರ ಹೋಗ್ತಾ ಇದೆ. ಅದಕ್ಕೆ ಕಾರಣ ನಾವೇ. ಯಾಕೆಂದರೆ ನಮ್ಮ ಸೋಮಾರಿತನ ಇರ್ಬೋದು, ಮನೇಲಿ ಕೂತ್ಕೊಂಡು ಇನ್ಸ್ಟಾಲ್ಮೆಂಟಲ್ ಪಿಕ್ಚರ್ಗಳು ನೋಡೋದಿರ್ಬೋದು, ಓ ಟಿ ಟಿ ಪ್ಲ್ಯಾಟ್ಫಾರಮ್ ಇರ್ಬೋದು, ಮತ್ತು ಎಂಟರ್ಟೈನ್ಮೆಂಟ್ ಅನ್ನೋದು ಫಿಂಗರ್ ಟಿಪ್ಸಲ್ಲಿ ಬಂದಿದೆ. ಒಂದು ಕಾಲ ಇತ್ತು, ಗುಬ್ಬಿ ವೀರಣ್ಣನ ಥರದವರು ರಂಗಭೂಮಿ ಕಟ್ಟಿಬಿಟ್ಟು ಟ್ರೈನಲ್ಲಿ ಒಂದು ಊರಿನಿಂದ ಒಂದು ತಮಿಳ್ನಾಡಿಗೇನು ಆನೆಗಳ ಸಮೇತ ಸ್ಟೇಜ್ ಮೇಲೆ ಆನೆಗಳು ತರ್ತಿದ್ದಂಥವ್ರು. ಸೊ ಅವರ ನಾಟಕಗಳನ್ನೆಲ್ಲ ನೋಡಿ ಬೆಳೆದಂಥ ಕಾಲ ನಾವು. ಇದೇ ನಮ್ಮ ಬಸ್ ಸ್ಟ್ಯಾಂಡ್ ಏನಿದೆ, ಸುಭಾಷ್ ನಗರ ಮೈದಾನ, ದೊಡ್ಡಕೆರೆ ಮೈದಾನ ಅಂತ ಏನು ಹೇಳ್ತೀವಿ, ಅಲ್ಲಲ್ಲಿ ಅಲ್ಲೆಲ್ಲ ಗುಬ್ಬಿ ವೀರಣ್ಣ ಅವರ ಒಂದು ಕ್ಯಾಂಪ್ಗಳಾಗ್ತಾ ಇತ್ತು. ಆಮೇಲೆ ಗಾಂಧಿನಗರಕ್ಕೆ ಶಿಫ್ಟ್ ಆಯಿತು. ಗಾಂಧಿನಗರ ಇವತ್ತಿಗೂ ನಮ್ಮ ಮಹಾನಗರ ಪಾಲಿಕೆಯವರು ಅದನ್ನು ಗುಬ್ಬಿ ವೀರಣ್ಣ ರಂಗಮಂದಿರ ಅಂತಲೇ ಇಟ್ಟಿದ್ದಾರೆ. ಆ ಥರ ರಂಗವೈಭವ ಒಂದಿತ್ತು. ಆಮೇಲೆ ಅದು ಕಾಲಕ್ರಮೇಣ ಚಲನಚಿತ್ರವಾಗಿ ಬದಲಾಯಿತು. ಚಲನಚಿತ್ರ ಬ್ಲ್ಯಾಕ್ ಆ್ಯಂಡ್ ವೈಟು, ಬ್ಲ್ಯಾಕ್ ಆ್ಯಂಡ್ ವೈಟಿಂದ ಕಲರ್ ಆಯಿತು, ಕಲರಿಂದ ಹೀರೋಗಳು ಡೆವಲಪ್ ಆಗ್ತಾ ಹೋದರು. ಸೊ ಒಂದು ವರ್ಷಕ್ಕೆ ಹತ್ತು ಸಿನಿಮಾ, ಹದಿನೈದು ಸಿನಿಮಾ, ಇಪ್ಪತ್ತು ಸಿನಿಮಾಯಿಂದ ಪ್ರಾರಂಭ ಆದಂಥ ಒಂದು ಕನ್ನಡ ಚಿತ್ರರಂಗ ಇವತ್ತಿನ ದಿನ ನಾನ್ನೂರು ಸಿನಿಮಾದವರೆಗೂ ಹೋಗಿ ನಿಂತಿದೆ. ಸೊ ಯಾವ ಸಿನಿಮಾ ಯಾವತ್ತು ಬರ್ತಾ ಇದೆ, ಯಾರು ಕಲಾವಿದರು, ಯಾರು ನೋಡೋಣ ಅನ್ನೋಷ್ಟರಲ್ಲಿ ಸಿನಿಮಾ ಚಿತ್ರರಂಗದಿಂದ ಎತ್ತಂಗಡಿ ಆಗ್ತಾ ಇದೆ. ಇದನ್ನು ನೋಡಿಕೊಂಡು ಪ್ಲ್ಯಾನ್ ಮಾಡಿಕೊಂಡು ರಿಲೀಸ್ ಮಾಡಬೇಕು. ಇದಕ್ಕೆ ನಾವು ಒಂದು ಕಾಲ ಇತ್ತು ಪರಭಾಷಾ ಚಿತ್ರಗಳನ್ನು ದೂಷಿಸೋದಕ್ಕೆ. ಇವತ್ತು ಪರಭಾಷಾ ಚಿತ್ರಗಳದ್ದು ಅದೇ ಪರಿಸ್ಥಿತಿ ಇದೆ. ಎಲ್ಲೋ ಈ ಮೊದಲ ಅರ್ಧ, ಈ ವರ್ಷದ ಇಪ್ಪತ್ನಾಲ್ಕರ ಮೊದಲ ಅರ್ಧ ಮಲಯಾಳಂ ಚಿತ್ರರಂಗ ಸ್ವಲ್ಪ ಚೇತರಿಸ್ಕೊಂಡಿದೆ. ಹೇಗೆ ಅಂತಂದರೆ ಸೆಕೆಂಡ್ ಲೈನ್ ಹೀರೋಸು ಮಂಜುಮಲ್ ಬಾಯ್ಸ್ ಇರ್ಬೋದು, ಆವೇಶಂ ಇರ್ಬೋದು, ಇನ್ಯಾವುದೋ ಒಂದೆರಡು ಹೆಸರು, ಯಾಕೆ ಮಲಯಾಳಂ ಹೆಸರು ತಟ್ಟನೆ ಬರಲ್ಲ. ಸೊ ಇವೆಲ್ಲ ಒಂದಷ್ಟು ಹಣಗಳಿಕೆಯಲ್ಲಿ ಮುಂದೆ ಹೋಗಿದೆ. ಇದೇ ಥರ ತಮಿಳು ಚಿತ್ರರಂಗದಲ್ಲಿ ಯಾವುದೇ ಸಿನಿಮಾ ಎದ್ದಿಲ್ಲ, ಕನ್ನಡ ಚಿತ್ರರಂಗದಲ್ಲಿ ಎದ್ದಿಲ್ಲ, ಮತ್ತು ತೆಲುಗು ಚಿತ್ರರಂಗದಲ್ಲೂ ಯಾವುದೂ ಎದ್ದಿಲ್ಲ. ನೀವು ಆ ಕಾಲದಿಂದನೂ ಲೆಕ್ಕ ಹಾಕ್ಕೊಳ್ಳಿ, ಪರಭಾಷಾ ಚಿತ್ರಗಳು ಬಂದು ನಮ್ಮನ್ನು ತುಳಿತಾ ಇದೆ ತುಳಿತಾ ಇದೆ ಅಂತಾರೆ. ಅದು ಎಷ್ಟು ಮಟ್ಟಿಗೆ ನಿಜ ಅನ್ನೋದನ್ನು ನಾನು ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅಲ್ಲಿ ಆದಂಥ ಎಲ್ಲ ಸಿನಿಮಾ ಇಲ್ಲಿ ಬರ್ತಿರ್ಲಿಲ್ಲ. ಯಾವೋ ಸಮ್ ಪಿಕ್ಸು ಚೆನ್ನಾಗಿರೋದು ಜೊಳ್ಳೆಲ್ಲ ಅಲ್ಲೇ ಸೋರ ಹೋಗ್ತಾ ಇತ್ತು.
ಸೊ ಕೆಲವು ಸಿನಿಮಾಗಳೇ ಇಲ್ಲಿಗೆ ಬರ್ತಾ ಇತ್ತು. ವರ್ಷಕ್ಕೊಂದು ಹತ್ತರಿಂದ ಹನ್ನೆರಡು ಸಿನಿಮಾ ಬರ್ತಾ ಇತ್ತು, ತಿಂಗಳಿಗೊಂದು ಸಿನಿಮಾ. ಅದರಲ್ಲಿ ಟೆಕ್ನಾಲಜಿ ಬೆಳೀತಾ ಹೋದಂಗೆ ನಟರ ಸಂಭಾವನೆ ಬೆಳೀತಾ ಹೋಯಿತು, ಆ ಥಿಯೇಟ್ರಿಕಲ್ ಇನ್ಫ ಇದು ಇನ್ಕಮ್ ಜಾಸ್ತಿ ಆಯ್ತಾ ಹೋಯಿತು. ಅವತ್ತಿನ ದಿನ ಮೂವತ್ತು ಪೈಸಾ, ಇಪ್ಪತ್ತು ಪೈಸಾ, ಹತ್ತು ಪೈಸಾ, ಐದು ಪೈಸಾ ಇದ್ದಂಥ ಕಾಲಗಳಿಂದ ಇವತ್ತಿನ ಟಿಕೆಟ್ ರೇಟು ದೊಡ್ಡ ದೊಡ್ಡ ಹೀರೋಗಳ ಸಿನಿಮಾ ಮತ್ತು ಬಜೆಟ್ ಜಾಸ್ತಿ ಅಂದ್ಬಿಟ್ಟು ಮನಸ್ಸೋ ಇಚ್ಛೆ ಒಂದು ಸಾವಿರ, ಸಾವಿರದ ಐನೂರು, ಎರಡು ಸಾವಿರದವರೆಗೂ ಮಾಡಿಬಿಡ್ತಾ ಇದ್ದಾರೆ. ಅದರಲ್ಲೂ ಬೆಳಿಗ್ಗೆ ಬಂದು ಫ್ಯಾನ್ಸಿ ಶೋ ಅಂತ ಹಾಕ್ತಾರೆ, ಮನಸ್ಸೋ ಇಚ್ಛೆ ರೇಟ್ ಇಡ್ತಾ ಇದ್ದಾರೆ. ಅದಾದಮೇಲೆ ಮೊದಲನೇ ದಿನ ಯಾವ ಥಿಯೇಟ್ರಿಗೆ ಹೋದ್ರು ಸಾವಿರ ರೂಪಾಯಿ ಕಡಿಮೆ ಇರಲ್ಲ. ಅದೇ ತಮಿಳ್ನಾಡಿಗೆ ಹೋಗಿ ಇನ್ನೂರು ರೂಪಾಯಿ ಮೇಲೆ ಯಾವ ಟಿಕೆಟು ಇಲ್ಲ. ಆಂಧ್ರಾಗೆ ಹೋಗಿ ಈ ಚಿರಂಜೀವಿ ಥರದವ್ರು ಹೋಗ್ಬಿಟ್ಟು ನಮ್ಮ ಪಿಕ್ಚರ್ ಬಜೆಟ್ ಜಾಸ್ತಿ ಆಗಿದೆ, ಚಿರಂಜೀವಿ ಮತ್ತು ಸ ಒಂದು ನಿಯೋಗ ಹೋಗಿ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಜಗನ್ ಜಗನ್ಮೋಹನ್ ರೆಡ್ಡಿ ಅವರು ಇದ್ದಾಗ ನಮ್ಮ ಟಿಕೆಟ್ ಜಾಸ್ತಿ ರೇಟ್ ಮಾಡಿಕೊಡಿ ಅಂತ ಕೇಳಿದಾಗ ಆಗೋದೇ ಇಲ್ಲ ಅಂತ ಬಿಲ್ಕುಲ್ ಅಂತಂದರು. ಇಲ್ಲಿ ನಮ್ಮಲ್ಲಿ ಆ ಒಂದು ಕಂಟ್ರೋಲ್ ನಮ್ಮಲ್ಲಿಲ್ಲ. ಸೊ ಅದನ್ನೇ ನಾವು ಮೊನ್ನೆ ಮುಖ್ಯಮಂತ್ರಿಗಳು ನಮ್ಮ ನಿರ್ಮಾಪಕರ ಸಂಘದ ಉದ್ಘಾಟನೆಗೆ ಬಂದಿದ್ದಾಗ ನಾವು ಇದೇ ಅಹವಾಲಿಟ್ವಿ, ಏಕರೂಪದ ಪ್ರವೇಶ ದರ ನಿಗದಿ ಮಾಡಿ ಅಂತ ಅಂದ್ಬಿಟ್ಟು. ಆ ಒಂದು ಏಕರೂಪದ ಪ್ರವೇಶ ದರ ಮಾಡಿ ಲಿಮಿಟೆಡ್ ಟಿ ಸೆಂಟರ್ಸ್ ಹಾಕಿದ್ರೆ ಖಂಡಿತ ಒಂದಷ್ಟು ಕಲೆಕ್ಷನ್ ಬರುತ್ತೆ. ಸೊ ಥಿಯೇಟರ್ ಮಾಲೀಕರಿಗೂ ಹೆಲ್ಪ್ ಆಗುತ್ತೆ, ಹಂಚಿಕೆದಾರ ಇವತ್ತಂತೂ ಹಂಚಿಕೆದಾರ ಇಲ್ವೇ ಇಲ್ಲ ಬಿಡಿ, ಹಂಚಿಕೆದಾರರಿಗೂ ಹೆಲ್ಪ್ ಆಗುತ್ತೆ, ನಿರ್ಮಾಪಕನಿಗೂ ಒಂದಷ್ಟು ದುಡ್ಡು ನೋಡ್ಬೋದು. ಆಮೇಲೆ ಇದಕ್ಕೆಲ್ಲ ಇನ್ನೂ ಒಂದು ಕಾರಣ ಅವನತಿಗೆ ಏನು ಅಂತಂದರೆ, ಮೊದಲೆಲ್ಲ ಏನು ಗೊತ್ತಾ, ಎರಡು ಲಕ್ಷ ಮೂರು ಲಕ್ಷದಲ್ಲಿ ತಯಾರಾಗ್ತಾ ಇದ್ದಂಥ ಸಿನಿಮಾ ನಾವೆಲ್ಲ ಸಿನಿಮಾ ಮಾಡೋಷ್ಟೊತ್ತಿಗೆ ಐವತ್ತು ಲಕ್ಷ ಒಂದು ಕೋಟಿವರೆಗೂ ಬಂದು ಮುಟ್ಟಿತ್ತಮ್ಮ. ಸೊ ಅದರಲ್ಲಿ ಒಂದು ಸ್ಯಾಟಲೈಟು ಒಂದಿಷ್ಟಿತ್ತು, ಒಂದು ಸಬ್ಸಿಡಿ ಏನೋ ಒಂಚೂರು ಬರೋದು, ಒಂದಷ್ಟು ಹಣಗಳಿಗೆ, ಮತ್ತು ಡಬ್ಬಿಂಗ್ ರೇಟ್ಸ್ ಒಂದಷ್ಟು ಒಂದು ಬರೋದು. ಇವತ್ತು ಎಲ್ಲ ಹೊಟ್ಟೋಗಿದೆ. ಏನೋ ನಿರ್ಮಾಪಕರಿಗೆ ಏನು ಹೋಗಲಿಲ್ಲ ಅಂದ್ರೆ ಒಂದು ಕೈಯಿಂದ ಒಂದು ಐದು ಲಕ್ಷ ಹತ್ತು ಲಕ್ಷ ಹೋದರೆ, ಸೊ ಹತ್ತು ಲಕ್ಷ ತಾನೇ ಇನ್ನೊಂದು ಸಿನಿಮಾ ದುಡಿಯೋಣ ಅಂತ ಎರಡನೇ ಸಿನಿಮಾ ಮಾಡೋದಕ್ಕೆ ಪ್ರಯತ್ನ ಪಡೋನು. ಇವತ್ತು ಅದು ಯಾವುದೂ ಇಲ್ಲ. ಇವತ್ತು ಯಾವುದೇ ಸಿನಿಮಾ ಹೊಸ ಪ್ರತಿಭೆಗಳನ್ನ ಹಾಕೊಂಡು ಮಾಡಬೇಕು ಅಂದ್ರೆ ಒಂದೂವರೆ ಕೋಟಿ ಕಡಿಮೆ ಸಿನಿಮಾ ಆಗಲ್ಲ ಇವತ್ತು. ಇವತ್ತಿನ ಏನು ಒಂದು ಬಾಟರ್ ಸಿಸ್ಟಮ್ ಏನಿದೆ, ಮತ್ತು ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮು, ಹೋಟೆಲ್ ರೂಮ್ಸು, ಮತ್ತು ಟೆಕ್ನಿಷಿಯನ್ ರೆಮ್ಯುನರೇಷನು, ಕಲಾವಿದರ ರೆಮ್ಯುನರೇಷನು ಎಲ್ಲ ಪೀಕ್ಗೆ ಹೋಗಿ ಕೂತಿದೆ. ಸೊ ಈ ಒಂದು ಕಾಲಘಟ್ಟದಲ್ಲಿ ಸಿನಿಮಾ ಮಾಡೋದು ಬಹಳ ಕಷ್ಟ. ಈ ಉದ್ದೇಶದಿಂದ ಸಿನಿಮಾಗಳು ಈ ವರ್ಷ ಸಿನಿಮಾಗಳ ಸಂಖ್ಯೆ ಇಳಿಮುಖ ಆಗುತ್ತೆ, ಆಗ್ತಾ ಇದೆ ಅಂತ ನನಗನ್ಸುತ್ತೆ. ಮತ್ತು ನೀವೆಲ್ಲ ಅಂತೀರ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಬರ್ತಾ ಇಲ್ಲ, ಆ ಭಾಷೆಯಲ್ಲಿ ಅಷ್ಟು ಚೆನ್ನಾಗಿ ಬರ್ತಾ, ಈ ಭಾಷೆ. ಅವಾಗಲೇ ನಾನು ಹೇಳಿದೆ, ನಾನು ಎಲ್ಲ ಭಾಷೆನಲ್ಲೂ ಜೊಳ್ಳಿದ್ದೇ ಇರುತ್ತೆ. ಜಲ್ದಿ ಇದ್ದಾಗ ಒಳ್ಳೆ ಭತ್ತ ಅಥವಾ ಅಕ್ಕಿ ಒಳ್ಳೆ ಕಾಳು ಹೇಗೆ ಮೇಲೆ ಬರುತ್ತೋ ಆ ಥರ ಜೊಳ್ಳೆಲ್ಲ ಹೇಗೆ ಹೋಗುತ್ತೋ ಆ ಥರ ಸಿನಿಮಾಗಳೇ ಇಲ್ಲಿ ಬರೋದು. ಸೊ ನಮ್ಮಲ್ಲೂ ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಬಂದಿದೆ ನೋಡಿ. ಶಾಕಾಹಾರಿ ಬಂತು, ಮತ್ತು ಕೊಂಡಾಟ ಏನು ಕೊಂಡಾಣ ಕೇಸ್ ಕೇಸ್ ನಂಬರ್ ಕೊಂಡಾಣ, ಆಮೇಲೆ ಚೆಫ್ ಚಿದಂಬರ ಚೆನ್ನಾಗಿತ್ತು, ಕಾಂಗರು ಚೆನ್ನಾಗಿತ್ತು, ಮತ್ತು ಅದು ಟಗರು ಪಲ್ಯ ಅದು ಚೆನ್ನಾಗಿತ್ತು ಅಂತ ಕೇಳ್ಪಟ್ಟೆ.
ನಾನು ಒಂದೆರಡು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ, ಹಾಂ ಅದೊಂದು. ಸೊ ಅದಕ್ಕೂ ಜನ ಬರ್ತಾ ಇಲ್ವೇ? ಸೊ ಇನ್ನು ಒಳ್ಳೆ ಕಂಟೆಂಟ್ ಸಿನಿಮಾಗಳು ಮಾಡಿ ಏನು ಪ್ರಯೋಜನ ಅಲ್ವಾ? ಈ ಕಡೆ ನಿಮ್ಮ ಸಿನಿಮಾ ಥಿಯೇಟರ್ನಲ್ಲಿ ಸಕ್ಸಸ್ ಆದರೆ ನಾವು ಓ ಟಿ ಟಿ ತೊಗೊಳ್ತೀವಿ ಅಂತಾರೆ. ಓ ಟಿ ಟಿಗೋಸ್ಕರನೇ ಸಿನಿಮಾ ಮಾಡ್ತೀವಿ ಅಂತ ಅಂದ್ಬಿಟ್ಟು ನಮ್ಮ ಹತ್ರ ಬರ್ತಾರಲ್ಲ, ಸಣ್ಣದಾಗಿ ಒಂದು ಓ ಟಿ ಟಿಗೋಸ್ಕರ ಮಾಡ್ತಾ ಇದೀವಿ ಅಂತ. ಓ ಟಿ ಟಿ ಅವ್ರು ತೊಗೊಂಡು ತಾನೇ ನಿಮ್ಗೆ ಓ ಟಿ ಟಿನಲ್ಲಿ ರಿಲೀಸ್ ಆಗೋ ಸಿನಿಮಾ ಅವ್ರು ತಗೊಳ್ಳೋದು ನಿಲ್ಲಿಸ್ಬಿಟ್ಟಿದ್ದಾರೆ. ಎಲ್ಲಿ ನಿಮ್ಮ ಸಿನಿಮಾ ಸಕ್ಸಸ್ ಆಗುತ್ತೋ ಅವತ್ತು ಪರ್ಚೇಸ್ ಮಾಡ್ತಾರೆ. ಇಲ್ಲ ಶೇರಿಂಗ್ ಬೇಸಿಸ್ಸು, ಇಷ್ಟು ಸೆಕೆಂಡ್ ನಿಮ್ಮ ಸಿನಿಮಾ ಹೋದರೆ, ಇಷ್ಟು ನಿಮಿಷ ಸಿನಿಮಾ ಹೋದರೆ ಇಷ್ಟು ರೇಟು ಅಂತ ಏನೋ ಕೊಡ್ತಾರೆ. ಅದನ್ನೆಲ್ಲ ಕಾ ಲೆಕ್ಕಾಚಾರ ಇಟ್ಕೊಂಡು ಕ್ಯಾಲ್ಕುಲೇಷನ್ ಮಾಡಿಕೊಂಡು ಆ ಒಂದು ಅಮೌಂಟ್ನ ನಾವು ಕಲೆಕ್ಟ್ ಮಾಡಿಕೊಂಡು ಸಿನಿಮಾ ಮಾಡಿ ಸಿನಿಮಾಗೆ ಬಂಡವಾಳ ಒಂದು ಸತಿ ಹಾಕ್ತೀವಿ ನಾವು. ಇವಾಗ ನೋಡಿ ಸಿಂಪಲ್ಲಾಗಿ ಹೇಗೆ ಡಿಜಿಟಲ್ ಆಗಿಬಿಟ್ಟಿದೆ, ಎಷ್ಟು ದುರಾದೃಷ್ಟ ನಮ್ಮದು ಅಂದರೆ, ಇವಾಗ ನಾವು ಒಂದು ಕೋಟಿ ಹಾಕಿ ಸಿನಿಮಾ ಮಾಡ್ಬೋದು, ಅಥವಾ ನೂರು ಕೋಟಿ ಹಾಕಿ ಸಿನಿಮಾ ಮಾಡ್ಬೋದು, ಅಥವಾ ಐವತ್ತು ಲಕ್ಷದಲ್ಲೂ ಸಿನಿಮಾ ಮಾಡ್ಬೋದು. ನೀವು ಒಂದು ತರಕಾರಿ ತೊಗೊಳಕ್ಕೆ ಹೋಗ್ತೀರಾ ಬೀದಿನಲ್ಲಿ, ಸೂಪರ್ ಮಾರ್ಕೆಟ್ ಬೇಡ, ಬೀದಿನಲ್ಲಿ ಹೋದ್ರು ನಿಮ್ಮ ಹತ್ರ ಚಿಲ್ಲರೆ ಇಲ್ಲ ಅಂತಂದರೆ ಆಟೋಮೆಟಿಕ್ಕಾಗಿ ನಿಮಗೆ ಫೋನ್ಪೇ ಮಾಡ್ತೀರಾ. ಡಿಜಿಟಲ್ ಆಗೋಗ್ಬಿಟ್ಟಿದೆ, ನೇರವಾಗಿ ಅವನಿಗೆ ಹೋಗುತ್ತೆ. ಅವನು ಇವರಿಂದ ರೈತರಿಂದ ತಂದಿರ್ತಾನೆ. ಸೊ ಈ ಚೈನ್ ಇದೆ. ನಮ್ಮಲ್ಲಿ ಏನಾಗಿದೆ, ಇವತ್ತಿಗೂ ಆನ್ಲೈನ್ ಸ್ಟಾರ್ಟ್ ಆಗಿದೆ, ಇಲ್ಲ ಅಂತ ನಾನು ಹೇಳಲ್ಲ. ಆನ್ಲೈನ್ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಆಗಿ ಥಿಯೇಟರ್ನವ್ರಿಗೆ ಹೋಗುತ್ತೆ ದುಡ್ಡು ಫಸ್ಟು, ನಿರ್ಮಾಪಕನಿಗೆ ಹೋಗಲ್ಲ. ಇವಾಗ ನಾವೊಂದು ಟೋಲ್ ಫ್ರೀಗೆ ಹೋದರೆ ಹೇಗೆ ನಾವು ಪೇಮೆಂಟ್ ಕಟ್ಟಾಗಿದ್ದ ತಕ್ಷಣ ಅವ್ರವ್ರ share G S T G S T ಎಲ್ಲ ಹೇಗೆ ಡಿವೈಡ್ ಆಗುತ್ತೋ ಆ ಸಿಸ್ಟಮ್ ಇಲ್ಲಿ ಬರಬೇಕು. ಇದನ್ನು ಒಬ್ಬ ನಿರ್ಮಾಪಕರು ನನ್ನ ಚರ್ಚೆ ಮಾಡ್ತಂತೆ ಇವತ್ತು ಒಳಗಡೆ ಮೀಟಿಂಗ್ನಲ್ಲಿ ಚರ್ಚೆ ಆಗ್ತಾ ಇತ್ತು, ಅದನ್ನು ಒಂದು ನೆನಪಾಯ್ತು ನನಗೆ, ನಾನು ಹೇಳ್ತಾ ಇದ್ದೀನಿ. ಎಷ್ಟು ಒಳ್ಳೆ ಚೆನ್ನಾಗಿ ಹೇಳಿದ್ರು ಅಂದರೆ ಅವರು ಆ ನಿರ್ಮಾಪಕರು, ಇದು ಸರ್ ನಾವು ಬಂಡವಾಳ ಹಾಕ್ಬಿಟ್ಟು ನೂರು ಕೋಟಿ ಹಾಕ್ತೀವೋ ಹತ್ತು ಕೋಟಿ ಹಾಕ್ತೀವೋ ನಾವು ಯಾಕೆ ಕಾಯ್ಬೇಕು ಸರ್? ಮೂರು ತಿಂಗಳು, ಆರು ತಿಂಗಳು, ಎಂಟು ತಿಂಗಳು. ಕೆಲವು ಥಿಯೇಟರ್ನವ್ರು ಎಲ್ಲರೂ ಅಲ್ಲ, ಥಿಯೇಟರ್ ಮಾಲೀಕರು ತುಂಬ ಒಳ್ಳೆಯವರಿದ್ದಾರೆ. ಥಿಯೇಟರ್ ಪಿಕ್ಚರು ಟರ್ಮಿನೇಟ್ ಆಗಿದ್ದಾರೆ, ನೆಕ್ಸ್ಟ್ ದಿನ ಚೆಕ್ ಕಳಿಸ್ಬಿಡ್ತಾರೆ. ಇನ್ನು ಕೆಲವರು ಆರಾರು ತಿಂಗಳಾದ್ರೂ ಶೇರ್ ಅಮೌಂಟ್ ಕೊಡಲ್ಲ. ಸೊ ಅವರು ಬೇರೆಯವ್ರ ದುಡ್ಡು ಇಟ್ಕೊಂಡು ಎಂಜಾಯ್ ಮಾಡ್ತಾರೆ. ಅಲ್ಲಿ ಟಿಕೆಟ್ ಕಟ್ಟಾಯ್ತಾ, ನಿಮ್ಮ ಪಾಲು ಎಷ್ಟಿದೆ, ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಥಿಯೇಟರ್ನವ್ರದ್ದು. ಯಾರು ಈಗಂತೂ ಡಿಸ್ಟ್ರಿಬ್ಯೂಟರ್ಸ್ ಇಲ್ಲ, ಇಲ್ಲ ಥಿಯೇಟರ್ಗೆ ಅಡ್ವಾನ್ಸ್ ಕೊಟ್ಟು ಯಾರಾದರೂ ಪರ್ಚೇಸ್ ಮಾಡಿರ್ತಾರೆ. ಸೊ ಆ ಪರ್ಚೇಸ್ ಮಾಡಿದವನಿಗೆ ಆ ರೈಟ್ಸ್ ಅಮೌಂಟ್ ಹೋಗುತ್ತೆ. ಅರವತ್ತೈದು ಪರ್ಸೆಂಟು ನಿರ್ಮಾಪಕಂಗೆ ಹೋಗಲಿ, ಮೂವತ್ತೈದು ಪರ್ಸೆಂಟ್ ಇವ್ರಿಗೆ ಹೋಗಲಿ. ಈ ಸಿಸ್ಟಮು ಬಂದರೆ ಸೊ ಎಲ್ಲ ಒಂದು ಹಣಗಳಿಕೆನೂ ಚೆನ್ನಾಗಿರುತ್ತೆ. ಅವನಿಗೆ ಅವತ್ತು ಗೊತ್ತಾಗೋಗ್ಬಿಡುತ್ತೆ ಅವನಿಗೆ, ಇವತ್ತು ನನ್ನ ಕಲೆಕ್ಷನ್ ಎಷ್ಟು, ಎಷ್ಟು ನನ್ನ ಸಂಪಾದನೆಯಲ್ಲಿದೆ, ನಾನು ನಷ್ಟದ ಹಾದಿನಲ್ಲಿದ್ದೀನ, ಲಾಭದ ಹಾದಿನಲ್ಲಿದ್ದೀನ ಅಂದ್ಬಿಟ್ಟು ನಿರ್ಮಾಪಕನಿಗೆ ಗೊತ್ತಾಗೋಗ್ಬಿಡುತ್ತೆ. ಸೊ ಆರಾರು ತಿಂಗಳು ಆ ಶೇರ್ ಅಮೌಂಟ್ ತೊಗೋಬೇಕು, ಲೆಕ್ಕಾಚಾರ ಆಗಲ್ಲ, ಇಲ್ಲಿ ಚೇಂಬರ್ ಕಂಪ್ಲೇಂಟ್ಗಳು ಬರುತ್ತೆ. ಇವೆಲ್ಲ ಒಂದು ಗೋ ಗೋಜಲವಾಗಿದೆ. ಇವೆಲ್ಲ ಸಿಸ್ಟಮ್ಗಳನ್ನ ತರಬೇಕು ಅಂತ ಅಂದ್ಬಿಟ್ಟು ನಾವು ಅಂದ್ಕೊಂಡಿದ್ದೀವಿ.